ಹಾಡೋರ್ದು ಮಾತಾಡೋರ್ದು ಆಧಾರ್ ಕಾರ್ಡ್ ಒಂದೇ ಇತ್ತಂದ್ರ ಇವ್ರಿಗೆ ಬೆಳವಣಿಗೆ ಅವ್ರ ಅಲ್ಲಕ್ಕೆ ಬರ್ತದತ್ತ ನೋಡ್ರಿ.
ಹೌದು ಹೌದು, ಹುಲಿ ಯಾರು ಹರಕತ್ತಿಲ್ಲ ಸರ್.
ಮತ್ತಿವ ಹಿಂದ ತಾಳ ಬಡಿಯವನ ಆಧಾರ್ ಕಾರ್ಡ್ ಬಾಲಗಾವದ, ಡೊಳ್ಳು ಬಡಿಯವನ ಆಧಾರ್ ಕಾರ್ಡ್ ಸಾತಲಗಾವದ.
ಹಾ ಹಾ ಸಾತಲ್ಗಾವ.
ಮತ್ತ ಇವರು ಅಚ್ಚಕ್ ಇನ್ನೊಬ್ಬ ಡಗ್ಗ ಹೊಡೆಯವನ ಅಣ್ಣಂದ ಆ ಕಡೆ ಜೌರಿಗೆ ಹಚ್ಚಿಕ್ ಅದೊಂದು ಆಧಾರ್ ಕಾರ್ಡ್ ಬ್ಯಾರೇನೇ ಅದ.
ಏ ಇವರು ಎಲ್ಲ ಆಧಾರ್ ಕಾರ್ಡ್ ಒಂದೇ ಊರನ್ ತಕೊಂಬಂದ್ರ ಅನಿಸ್ತದ ನನಗ.
ಮತ್ತ ಇವ್ರು ಮುಂದೆ ಹಾಡೋರ ಆಧಾರ್ ಕಾರ್ಡ್ ಬೂದ್ಯಾಳದ.
ಹೌದು ಹೌದು, ಕರ್ನಾಟಕದವ್ರು.
ಅವ್ರು ಯಾಕಂದ್ರ ನಿಮ್ಮ ಮ್ಯಾಗ ಲೋನ್ ತಗೋಕಲಕಂದ್ರ ಹೇಳ್ರಿ.
ಹಾ
ಇನ್ನು ಮುಂದೆ ಈ ಕ್ರಿಕೆಟ್ ಒಳಗೆ ಹೆಂಗ ಒಂದೇ ಊರ ಒಂದೇ ಟೀಮ್ ಅಂತ ಹೇಳಿ ಆಧಾರ್ ಕಾರ್ಡ್ ಇರ್ತಲ್ಲ, ಇನ್ನು ಮುಂದೆ ಡೊಳ್ಳಿನ ಅಡಿಕೆ ಕೊಡೋರಿಗೆಲ್ಲ ಏಕ್ ಗಾವ್ ಏಕ್ ಸಂಘ ಅಂದ್ರೆ ಒಂದೇ ಊರ ಒಂದೇ ಸಂಘ ತಿಡ್ಬೇಕಾಗ್ತದ.
ಹಾ ಹಾ ಹೌದು ಹೌದು, ಹಂಗ ಹಂಗ ಸಿಗ್ತಾರ್ರಿಪ್ಪ.
ಒಂದ್ ಮ್ಯಾಳದಾಗ ಹಾಡೋ ಮತ್ತೊಂದು ಮ್ಯಾಳದಾಗ ಹಾಡೋದಿಲ್ಲ, ಅದೆಲ್ಲ ಹಂಗಾಗೋದಿಲ್ಲ.
ಹಾ ಹಾ
ಯಾಕಂದ್ರೆ ಜಗತ್ತದೊಳಗೆ ನಲವತ್ತು ವರ್ಷ ಇದೇ ಸತ್ಯ ಸಂಘದೊಳಗೆ ಸೇವಾ ಮಾಡಿದ್ರು.
ಯಾರ್ರಿ
ಮನವಿ ಮುತ್ಯಾನ ಸಂಗಟ ಸರಜೋಡಿಯಾಗಿ ದಿಮ್ಮಿಟ್ಟು ಗುಡ್ಡದಾಗ ಜಗತ್ತದೊಳಗೆ ದೊಡ್ಡ ಕೀರ್ತಿ ಮಾಡಿ ಇದೇ ಒಟ್ಟಿಗೆ ಪುಣ್ಯ ಭವಿಯೊಳಗ ಮಾತಿನ ಮುತ್ತ ಹೇಳಿ ನಾಮ ಪಡೆದು ಗುಡಿ ಕಟ್ಟಿಕೊಂಡಾರ.
ಯಾರ್ರಿ? ಹಾ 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 ಸೊನ್ಯಾಳ ಹನುಮಂತ ಗೌಡ್ರು, ಸೊನ್ಯಾಳಕ್ಕೆ.
ಉಟಿಗೆ ಒಳಗೆ ಹುಟ್ಟಿ ಸೊನ್ಯಾಳ ಕೀರ್ತಿ ಮುಗುಲೆತ್ತರಕ್ಕೆ ಮುಟ್ಟಿಸಿದ್ರು.
ಹಾ ಹಾ
ಅವರ ಆಧಾರ ಕಾರ್ಡ ಮತದಾನ ಕಾರ್ಡ ಉಟ್ಟಿಗೀದದ ಉಟ್ಟಿಗೀದದ
ಎಲ್ಲಿ ಅವು? ಹಾ ಹಾ
ಹಂಗಂತೇಳಿ ಸೊನ್ಯಾಳದವ್ರು ಯಾರು ನಮ್ಮ ಗೌರ ಆಧಾರ್ ಕಾರ್ಡ್ ನೋಡಿದ್ರೆ ವಿಜಯ್ ವಿಠಲ್ನ ಕೀರ್ತಿ ಜಗತ್ತದೊಳಗೆ ಸಾರ್ತಿರ್ಲಿಲ್ಲ.
ಹೌದು ಹೌದು ಹೌದು, ಖರೆ ಆದ ಮಾತ.
ಆಧಾರ್ ಕಾರ್ಡ್ ಮ್ಯಾಗ ಹೋಗ್ಲಿಕ್ಕೆ ಹೋಗ್ಬೇಡ್ರಿ.
ಹಾ
ಈಗ ಅಲ್ಲಿ ಕಡೆ ಹೆಣ್ಮಕ್ಳಿಗೆ ನಿಮಾನ ಎಷ್ಟೋ ಗಂಡ್ಮಕ್ಳಿದ್ದು ಆಧಾರ್ ಕಾರ್ಡ್ ಗಣಸರ ಹೆಸರು ತೆಗೆದು ಹೆಂಗಸರ ಹೆಸರು ಹಾಕೊಂಡು ಹೊಂಟಾವು.
ಹಾ ಬ ಬಸ್. ಹಾ ಹಾ
ಆಧಾರ್ ಕಾರ್ಡ್ ಸಲುವಾಗಿ ಅವ್ನು ಗಂಡಸ್ತನಕ್ಕೆ ಕಳ್ಕೊಳ್ದದ ಅಲ್ಲ, ಅದಕ್ಕೆ ಜ್ಞಾನಿಗಳೆಲ್ಲ ಬರ್ತದೆ.
ಹಾ ಹಾ
ಅವರು ಬೂದಾಳ ಸಿದ್ದು ಮಾಸ್ತರ್ ಅವರು ಏನ್ ಹೇಳಿದ್ರು ಗೊತ್ತದನು?
ಏನ್ ಹೇಳಿದ್ರಿ?
ಏ ರಾಹುಲ್ ಮಾಸ್ತರ, ಪ್ರಾರಬ್ಧ ಪ್ರಾರಬ್ಧತ ಪ್ರಯತ್ನ ಪ್ರಯತ್ನ ನೀ ಹಚ್ಚಿದಿ, ನಿನ್ನ ತಾಯಿ ತಂದೆ ಲಕ್ಷ ಲಕ್ಷ ರೂಪಾಯಿ ಖರ್ಚು ಮಾಡಿ ನಿನಗೆ ಇಂಜಿನಿಯರಿಂಗ್ ಕಲಿಸಿ ಜಗತ್ತದೊಳಗೆ ದೊಡ್ಡ ನೌಕರಿಗೆ ಸೇರಿಸ್ಬೇಕಂದಾರ.
ಹಾ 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 ಹಾ
ಆದ್ರೆ ನೀ ಶಿವಸ್ಥಾನನಂತ ಫಳಿ ಒಳಗ ಸತ್ಯ ಶರಣರ ಶಿವನಾಮ ನುಡ್ಲಿತ್ತೀವಿ, ಇದು ನಿನ್ನ ಪ್ರಾರಬ್ಧದ, ಇದು ನಿನ್ನ ಪ್ರಾರಬ್ಧದ ಅಂತೇಳಿ ತಮ್ಮ ಎಲ್ಲರಿಗೆ ಮನಸ್ಸಿಗೆ ಮುಟ್ಟಂಗೆ ಹೇಳ್ಯಾರ.
ಹೌದು ಹೌದು ಹೌದು, ಖರೆ ಅದ.
ಆದ್ರೆ ಸಿದ್ದು ಮಾಸ್ತರ್ಗೆ ನನ್ನ ಅಂತೀಯದ, ನನ್ನ ತಾಯಿ ತಂದೆ ಪ್ರಯತ್ನ ಅದು ಇತ್ತಂದ್ರೆ ಈ ಉಟ್ಟಿಗೆ ರಾಹುಲ್ ಮಾಸ್ತರ ಪ್ರಯತ್ನ ಎಂದೂ ನೌಕರಿ ಮಾಡ್ಬೇಕಂತ ಹೇಳಿದ್ದಿತ್ತಿಲ್ಲ.
ಏನ್ರಿ ಸರ?
ನೌಕರಿ ಇರ್ಲಿಕ್ಕೂ ನಡೀತದ, ಆದ್ರೆ ಈ ಸತ್ಯ ಸಿದ್ಧರ ಶಿವನಾಮ ಹಾಡ್ಕೊತು ಜಗತ್ತಿನೊಳಗ ನಾಮ ಮಾಡ್ಬೇಕಂತ ಒಂದೇ ಒಂದು ಪ್ರಯತ್ನ ಇತ್ತು, ಒಂದೇ ಒಂದು ಪ್ರಯತ್ನ.
ಹೌದು ಹೌದು, ಖರೆ ಮಾತ.
ಆ ಪ್ರಯತ್ನಕ್ಕೆ ಅಂಶದ ಮುತ್ಯ ಮಾಧುಲಿಂಗ ಮಲಕಾರಿಸಿದ್ದ ಮುತ್ಯನ ವರಕರ್ಣ ಹುಚ್ಚ.
ಆಹಾ
ನನ್ನ ಮ್ಯಾಗ ನೀ ಭಕ್ತಿ ಇಟ್ಟು ಪ್ರಯತ್ನ ಏನು ಮಾಡಿದೆ ಅಂದ್ರೆ ಆ ನೌಕರಿ ಒಳಗೆ ಯಾರ ಕೈ ಒಳಗರೆ ಆಳಾಗಿ ದುಡಿಬೇಡ ಹುಚ್ಚ, ಉಟ್ಟಿಗೆ ಒಳಗೆ ನಿನ್ನ ಕೈ ಒಳಗೆ ಮೂವತ್ತಾಳುಗಳು ದುಡಿತಾವು, ನೀ ಸ್ವತಃ ಮಾಲಕಾಗಂದಾನ.
ಇದಕ್ಕ ಆಹಾ
ಇದು ಶಿವಸ್ಥಾನ ಮಾಡ್ಬೇಕಂತ ಪ್ರಯತ್ನ ನಾ ಮಾಡೋದ್ರಿ.
ಹೌದು ಹೌದು, ಪ್ರಯತ್ನದಲ್ಲಿ ಪ್ರಯತ್ನ
ಪ್ರಯತ್ನ ಇದ್ದರೆ ನಾ ಇತಿಹಾಸದೊಳಗೆ ಓದಿದ ಮಂಗನಿಂದ ಮಾನವ ಆಗ್ಯಾನ ಅಂತ ಹೇಳಿ ನಾ ಹಿಂದಕ್ಕೆ ಮೂರನೇ ತಿಗೆ ಇತಿಹಾಸ ಒಳಗೆ ಬರ್ತಿ ತಳಾಗ ಓದಿದ. ಆದ್ರೆ ಈ ಅನಿಲಣ್ಣ ಬಾಲ್ಗಾವ ಇವು ಯಾನ್ ಹುಡುಗರು ಬಾರಿಸ್ಲತ್ತಾವಲ್ಲ, ಇತಿಹಾಸ ಓದ್ಲಿಕ್ಕಾಗಿ ಮಂಗನಿಂದ ಮಾನವ ಆಗೋದು ಸತ್ಯದ. ಆದ್ರೆ ಮಾನವನಲ್ಲಿ ಇನ್ನೂ ಮಂಗ್ಯಾನ ಗುಣ ಹೋಗಿಲ್ಲ. ಇದನ್ನು ಅಟ್ಟೆ ಸತ್ಯದ, ಇದನ್ನು ಅಟ್ಟೆ ಸತ್ಯದ.
ಹೌದು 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 ಹೌದು.
ಅಲ್ಲಪ್ಪ ನೋಡ್ರಿ, ನೀವೆಲ್ಲ ಸಿದ್ದು ಮಾಸ್ತರ್ದು ವಾಜ್ಯ ಮಾಡ್ಬೇಕಂತೇಳಿ ಅದಕ್ಕ ಇದಕ್ಕ ಟಾಂಗಾಸಿ
ಆಹಾ
ತಾಳ ಹೊಡಿತೀರಿ ಕರೆ, ಹಂಗಿಲ್ಲೋ. ನೀವು ಮುಂಜಾನೆ ಹಾಡ್ಕಿಗೆ ಹೋಗೋ ಮುಂದ ನಿಮ್ಮವ್ವ ಅಪ್ಪ ನಿಮ್ಮ ಹೆಸರು ಮ್ಯಾಗ ಕೂತಿರ್ತಾವ, ಮಗ ಹಾಡ್ಕಿಗೆ ಹೋಗ್ಯದ ಬರ್ತದ ಸಂಜಿಕತ್ತೇಳಿ ನಿಮ್ಮ ಹಾದಿ ಕಾಯ್ತಿರ್ತಾರಪ್ಪ. ಇಲ್ಲಿ ಮಾತಾರ ವಾಜ್ ಮಾಡ್ಲಿಕ್ಕೆ ಹೋಗಿ ಮ್ಯಾಗ ಕಾಲ ತಳಗ ಚೆಂಡ ಮಾಡಿ ಎಲ್ಲರೂ ಬಿದ್ದು ಸೊಂಟ ಮುರ್ಕೊಂಡ್ರೆ ನಿಮ್ಮ ಭವಿಷ್ಯ ಹಾಳಾಗ್ತದ, ನಿಮ್ಮ ಭವಿಷ್ಯ ಹಾಳಾಗ್ತದ.
ಸರಿ, ನಿಮ್ಮ ಕಾಲಕ್ಕ ಹೌದು, ಕಾಲ ಕೈಯ ಮುರ್ಕೊಂಡ್ರಿ ತಿನ್ನ.
ಯಾಕಂದ್ರೆ ಹನ್ನೆರಡು ದೇವರಿಗೆ ಹರಕೆ ಹೊತ್ತು ನಿಮಗ ಏನ್ ಮಾಡಿರ್ತಾರ, ಹಡದಿರ್ತಾರ.
ಆಡದು. ಹೌದು ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳು, ಮಹಾಜ್ಞಾನಿಗಳು, ಮಹಾನ್ ವೇದಾವಿಗಳು ಒಂದು ಮಾತಿನೊಳಗೆ ಹಿಂಗೆ ಹೇಳ್ತಾರೆ,
ಏನ್ ಹೇಳ್ತಾರೆ ಸರ್ ಮಾತಾ?
ಎಲ್ಲದ ಘಾಣದಲ್ಲಿ ಎಣ್ಣೆ ಉಂಟೆ,
ಆಹಾ
ಗೊಳ್ಳು ಕುಟ್ಟಿದಲ್ಲಿ ಭತ್ತ ಉಂಟೆ,
ಹೌದು ಹೌದು ಹೌದಾ.
ಸುಳ್ಳು ಮಾತಾಡಿದ್ದಲ್ಲಿ ಸತ್ಯ ಉಂಟೆ,
ಆಹಾ
ಕಳ್ಳರು ಸುಳದಾಡುವ ದಾರಿಯಲ್ಲಿ ಸಂಪಾದನೆ ಉಳಿಯುವುದುಂಟೆ,
ಹೌದು ಹೌದು ಹೌದಾ.
ಗೊಳ್ಳು ತೂರಿ ಕೈ ಹೊಟ್ಟಾದಂತೆ ರಾಮನಾಥ ರಾಮನಾಥ ಅಂತ ಹೇಳಿ ಮಹಾತ್ಮರು ಹೇಳ್ತಾರೆ.
ಹಾ ಇದೇ ಯಾಕೆ ಹೇಳಿದ್ರಿ ಗುರುಜಿ ಅವ್ರ?
ಎಲ್ಲಿರ್ಲಾರ ಘಾಣಿನೊಳಗ ಎಟ್ಟು ಘಾಣ ಹೊಡೆದ್ರಾನು ಎಣ್ಣೆ ಬೀಳ್ತದನು.
ಎಣ್ಣೆ ಬೀಳ್ತದ ಬೆಳೆ ಏನ್ ಬೀಳ್ತದ? ಆಹಾ ಹಾ
ಹಂಗ ಈ ಹಾದಿಲಿ ನೂರ ಎಂಟು ಮಂದಿ ತುಡುಗರದಾರಂದ್ರ ನಮ್ಮ ಗಳಿಕೆ ತಗೊಂಡು ಆ ಹಾದಿಲಿ ಹೋದ್ರ ನಮ್ಮ ಗಳಿಕೆ ನಿತ್ತಿತ್ತೇನು.
ಏ ಮನಿ ಮುಟ್ಟುದಿಲ್ರಿ ಅದು.
ಮತ್ತೆ ನಾವು ಬೇಕಾದ್ರೆ ಮಾತಾಡ್ಲಿ, ನಮ್ಮ ಇದ್ರ ಬಳಿ ಒಳಗ ನಮ್ಮ ಮಾತೇ ಸುಳ್ಳು ಮಾಡ್ಲಾಕ್ ಕೂತಿರಂದ್ರ ನಮ್ಮ ಖರೆ ಅವ್ರ ಮುಂದೆ ನಾಟಿತ್ತೇನು
ಏ ಹಂಗಂಗ ನಾಡ್ತದ್ರಿ.
ಇಲ್ಲಲ್ಲ. ಹಂಗ ಗೊಲ್ಲು ತೂರಿ ಕೈ ಹೊಟ್ಟಾದಂತೆ ಅಂತ ಹೇಳಿ ಮಹಾತ್ಮರು ಹೇಳ್ತಾರ.
ಆಹಾ ಹೌದು ಹೌದು ಹೌದಾ.
ಹೇಳಿದ್ರು,
ಆಹಾ ಏನು?
ನೋಡ್ರಿ, ಇವ್ರ ಆಧಾರ್ ಕಾರ್ಡ್ ಚೆಕ್ ಮಾಡ್ರಿ.
ಹಾ ಹಾ ಆಧಾರ್ ಕಾರ್ಡ್ ಇಲ್ಲ ಅಕ್ಕಿಗೆ ಬಂದಾರ ಇವ್ರು. ಆಧಾರ್ ಕಾರ್ಡ.
ಈ ಹಾಡೋರ್ದು ಮಾತಾಡೋರ್ದು ಆಧಾರ್ ಕಾರ್ಡ್ ಒಂದೇ ಇತ್ತಂದ್ರ ಇವ್ರಿಗೆ ಬೆಳವಣಿಗೆ ಅವ್ರ ಅಲ್ಲಕ್ ಬರ್ತದತ್ತ ನೋಡ್ರಿ.
ಹೌದು ಹೌದು ಹುಲಿ ಯಾರು ಹರಕತ್ತಿಲ್ಲ ಸರ್.
ಮತ್ತಿವ ಹಿಂದ ತಾಳ ಬಡಿಯವನ ಆಧಾರ್ ಕಾರ್ಡ್ ಬಾಲಗಾವದ, ಡೊಳ್ಳು ಬಡಿಯವನ ಆಧಾರ್ ಕಾರ್ಡ್ ಸಾತಲಗಾವದ.
ಹಾ ಹಾ ಸಾತಲ್ಗಾವ.
ಮತ್ತ ಇವರು ಅಚ್ಚಕ್ ಇನ್ನೊಬ್ಬ ಡಗ್ಗ ಹೊಡೆಯವನ ಅಣ್ಣಂದ ಆ ಕಡೆ ಜೌರಿಗೆ ಹಚ್ಚಕ್ ಅದೊಂದು ಆಧಾರ್ ಕಾರ್ಡ್ ಬ್ಯಾರೇನೇ ಅದ.
ಏ ಇವರು ಎಲ್ಲ ಆಧಾರ್ ಕಾರ್ಡ್ ಒಂದೇ ಊರನ್ ತಕೊಂಬಂದ್ರ ಅನಿಸ್ತದ ನನಗ.
ಮತ್ತ ಇವ್ರು ಮುಂದೆ ಹಾಡೋರ ಆಧಾರ್ ಕಾರ್ಡ್ ಬೂದ್ಯಾಳದ.
ಹೌದು ಹೌದು ಕರ್ನಾಟಕದವ್ರು.
ಅವ್ರು ಯಾಕಂದ್ರ ನಿಮ್ಮ ಮ್ಯಾಗ ಲೋನ್ ತಗೋಕಲಕಂದ್ರ ಹೇಳ್ರಿ.
ಹಾ
ಇನ್ನು ಮುಂದೆ ಈ ಕ್ರಿಕೆಟ್ ಒಳಗೆ ಹೆಂಗ ಒಂದೇ ಊರ ಒಂದೇ ಟೀಮ್ ಅಂತ ಹೇಳಿ ಆಧಾರ್ ಕಾರ್ಡ್ ಇರ್ತಲ್ಲ, ಇನ್ನು ಮುಂದೆ ಡೊಳ್ಳಿನ ಅಡಿಕೆ ಕೊಡೋರಿಗೆಲ್ಲ ಏಕ್ ಗಾವ್ ಏಕ್ ಸಂಘ ಅಂದ್ರೆ ಒಂದೇ ಊರ ಒಂದೇ ಸಂಘ ತಿಡ್ಬೇಕಾಗ್ತದ.
ಹಾ ಹಾ ಹೌದು ಹೌದು ಹಂಗೆ ಹಂಗೆ ಸಿಗ್ತಾರ್ರಿಪ್ಪ.
ಒಂದ್ ಮ್ಯಾಳದಾಗ ಹಾಡೋ ಮತ್ತೊಂದು ಮ್ಯಾಳದಾಗ ಹಾಡೋದಿಲ್ಲ, ಅದೆಲ್ಲ ಹಂಗಾಗೋದಿಲ್ಲ.
ಹಾ ಹಾ
ಯಾಕಂದ್ರೆ ಜಗತ್ತದೊಳಗೆ ನಲವತ್ತು ವರ್ಷ ಇದೇ ಸತ್ಯ ಸಂಘದೊಳಗೆ ಸೇವಾ ಮಾಡಿದ್ರು.
ಯಾರ್ರಿ
ಮನವಿ ಮುತ್ಯಾದ ಸಂಗಟ ಸರಜೋಡಿಯಾಗಿ ದಿಮ್ಮಿಟ್ಟು ಗುಡ್ಡದಾಗ ಜಗತ್ತದೊಳಗೆ ದೊಡ್ಡ ಕೀರ್ತಿ ಮಾಡಿ ಇದೇ ಒಟ್ಟಿಗೆ ಪುಣ್ಯ ಭವಿಯೊಳಗ ಮಾತಿನ ಮುತ್ತ ಹೇಳಿ ನಾಮ ಪಡೆದು ಗುಡಿ ಕಟ್ಟಿಕೊಂಡಾರ.
ಯಾರ್ರಿ? ಹಾ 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 ಸೊನ್ಯಾಳ ಹನುಮಂತ ಗೌಡ್ರು ಸೊನ್ಯಾಳ ಕಿ.
ಉಟಿಗೆ ಒಳಗೆ ಹುಟ್ಟಿ ಸೊನ್ಯಾಳ ಕೀರ್ತಿ ಮುಗುಲೆತ್ತರಕ್ಕೆ ಮುಟ್ಟಿಸಿದ್ರು.
ಹಾ ಹಾ
ಅವರ ಆಧಾರ ಕಾರ್ಡ ಮತದಾನ ಕಾರ್ಡ ಉಟಿಗಿದದ ಉಟಿಗಿದದ
ಎಲ್ಲಿ ಅವು? ಹಾ ಹಾ
ಹಂಗಂತೇಳಿ ಸೊನ್ಯಾಳದವ್ರು ಯಾರು ನಮ್ಮ ಗೌಡ್ರ ಆಧಾರ್ ಕಾರ್ಡ್ ನೋಡಿದ್ರೆ ವಿಜಯ್ ವಿಠಲ್ನ ಕೀರ್ತಿ ಜಗತ್ತದೊಳಗೆ ಸಾರ್ತಿರ್ಲಿಲ್ಲ.
ಹೌದು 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 ಖರೆ ಆದ ಮಾತ.
ಆಧಾರ್ ಕಾರ್ಡ್ ಮ್ಯಾಗ ಹೋಗ್ಲಿಕ್ಕೆ ಹೋಗ್ಬೇಡ್ರಿ.
ಹಾ
ಈಗ ಅಲ್ಲಿ ಕಡೆ ಹೆಣ್ಮಕ್ಳಿಗೆ ನಿಮಾನ ಎಷ್ಟೋ ಗಂಡ್ಮಕ್ಳಿದ್ದು ಆಧಾರ್ ಕಾರ್ಡ್ ಗಂಡಸರ ಹೆಸರು ತೆಗೆದು ಹೆಂಗಸರ ಹೆಸರು ಹಾಕೊಂಡು ಹೊಂಟಾವು.
ಹಾ ಬ ಬಸ್. ಹಾ ಹಾ
ಆಧಾರ್ ಕಾರ್ಡ್ ಸಲುವಾಗಿ ಅವ್ನು ಗಂಡಸ್ತನಕಿ ಕಳ್ಕೊಳ್ದದ ಅಲ್ಲ, ಅದಕ್ಕೆ ಜ್ಞಾನಿಗಳೆಲ್ಲಕ್ಕೆ ಬರುದಿಲ್ಲ.
ಹಾ ಹಾ ಹೌದು ಹೌದು ಹೌದು.
ಹೇಳಿದ್ರು ಬೂದಾಳ ಸಿದ್ದು ಮಾಸ್ತರ್ ಅವರು.
ಆ
ಏನ್ ಹೇಳಿದ್ರು ಗೊತ್ತದನು?
ಏನ್ ಹೇಳಿದ್ರಿ?
ಏ ರಾಹುಲ್ ಮಾಸ್ತರ, ಪ್ರಾರಬ್ಧ ಪ್ರಾರಬ್ಧತ ಪ್ರಯತ್ನ ಪ್ರಯತ್ನ ನೀ ಹಚ್ಚಿದಿ, ನಿನ್ನ ತಾಯಿ ತಂದೆ ಲಕ್ಷ ಲಕ್ಷ ರೂಪಾಯಿ ಖರ್ಚು ಮಾಡಿ ನಿನಗೆ ಇಂಜಿನಿಯರಿಂಗ್ ಕಲಿಸಿ ಜಗತ್ತದೊಳಗೆ ದೊಡ್ಡ ನೌಕರಿಗೆ ಸೇರಿಸ್ಬೇಕಂದಾರ.
ಹಾ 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 ಹಾ
ಆದ್ರೆ ನೀ ಶಿವಸ್ಥಾನನಂತ ಫಳಿ ಒಳಗ ಸತ್ಯಶರಣರ ಶಿವನಾಮ ನುಡ್ಲಿತ್ತೀವಿ, ಇದು ನಿನ್ನ ಪ್ರಾರಬ್ಧದ, ಇದು ನಿನ್ನ ಪ್ರಾರಬ್ಧದ ಅಂತೇಳಿ ತಮಗೆಲ್ಲರಿಗೆ ಮನಸ್ಸಿಗೆ ಮುಟ್ಟಂಗೆ ಹೇಳ್ಯಾರ.
ಹೌದು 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 ಖರೆ ಅದ.
ಆದ್ರೆ ಸಿದ್ದು ಮಾಸ್ತರ್ಗೆ ನನ್ನ ಅಂತ್ಯದ, ನನ್ನ ತಾಯಿ ತಂದೆ ಪ್ರಯತ್ನ ಅದು ಇತ್ತಂದ್ರೆ ಈ ಹುಟ್ಟಿಗೆ ರಾಹುಲ್ ಮಾಸ್ತರ ಪ್ರಯತ್ನ ಎಂದೂ ನೌಕರಿ ಮಾಡ್ಬೇಕಂತ ಹೇಳಿದ್ದಿತ್ತಿಲ್ಲ.
ಏನ್ರಿ ಸರ?
ನೌಕರಿ ಇರ್ಲಿಕ್ಕೂ ನಡೀತದ, ಆದರೆ ಈ ಸತ್ಯ ಸಿದ್ಧರ ಶಿವನಾಮ ಹಾಡ್ಕೊತು ಜಗತ್ತಿನೊಳಗ ನಾಮ ಮಾಡಬೇಕಂತ ಒಂದೇ ಒಂದು ಪ್ರಯತ್ನ ಇತ್ತು, ಒಂದೇ ಒಂದು ಪ್ರಯತ್ನ.
ಹೌದು ಹೌದು ಖರೆ ಅದ ಮಾತ.
ಆ ಪ್ರಯತ್ನಕ್ಕೆ ಅಂಶದ ಮುತ್ಯ ಮಾಧುಲಿಂಗ ಮಲಕಾರ ಸಿದ್ಧ ಮುತ್ಯನ ವರಕರ್ಣ ಹೊಚ್ಚ ನನ್ನ ಮ್ಯಾಗ ನೀ ಭಕ್ತಿ ಇಟ್ಟು ಪ್ರಯತ್ನ ಏನು ಮಾಡಿದೆ ಅಂದ್ರೆ ಆ ನೌಕರಿ ಒಳಗೆ ಯಾರ ಕೈ ಒಳಗರೆ ಆಳಾಗಿ ದುಡಿಬೇಡ ಹುಚ್ಚ, ಉಟ್ಟಿಗೆ ಒಳಗೆ ನಿನ್ನ ಕೈ ಒಳಗೆ ಮೂವತ್ತಾಳುಗಳು ದುಡಿತಾವು, ನೀ ಸ್ವತಃ ಮಾಲಕಾಗಂದಾನ.
ಹಾ ಇದಕ್ಕ ಆಹಾ
ಇದು ಶಿವಸ್ಥಾನ ಮಾಡ್ಬೇಕಂತ ಪ್ರಯತ್ನ ನಾ ಮಾಡೋದ್ರಿ.
ಹೌದು ಹೌದು, ಪ್ರಯತ್ನದಲ್ಲಿ ಪ್ರಯತ್ನ.
ಪ್ರಯತ್ನ ಇದ್ದರೆ ಹೇಳಿದ್ರು ನೀವು ಏನತ್ತ ಕೊಂತೆವ್ಗ ಕೊಡು ಫಲ ಕನಬಾಯಿಗೆ ಕೊಟ್ಟ ಅಮಿಸಿದ್ದ ಮುತ್ಯ.
ಏನ್ ಹನ್ನೆರಡು ವರ್ಷ ದುಡ್ದಾಳೆ ಕೊಂತೇವ ತರ ಅವರು.
ಮತ್ತ ಅಕ್ಕಿ ಪ್ರಯತ್ನ ಮಾಡಿಳು ಫಲ ಯಾಕೆ ಕನಬಾಯಿ ಕೊಟ್ಲ ಅಂತ ನೀವು ಕೇಳಿದ್ರಿ.
ಖರೆ ಅದ ಕೇಳುದು ಅವ್ರು ಖರೆ ಅದ.
ಆದ್ರ ಕನಬಾಯಿಗೆ ಕೊಂತೆಬಾಯಿ ಇಬ್ರು ಮಾವನ ಸೇವನೆ ಮಾಡ್ತಿರು.
ಆಹಾ
ರಥದ ಮನೆಯಾಗ ಕನಬಾಯಿ ಅತ್ತಿ ಸೇವಾ ಮಾಡ್ತಿಳು, ಪದಮವಾಯಿದು ಮಾಯದ ಗುಡ್ದಾಗ ಮಾವನ ಸೇವಾ ಕುಂತುವಾಯಿ ಮಾಡ್ತಿಳು.
ಆಹಾ ಹೌದು ಹೌದು, ಬರ್ಲಿ ಸಾವಕಾಶ.
ಅವಾಗ ನನ್ನ ಯೋಗಿನಾದ ಮಿಸಿದ ಮತ್ತೆ ಹೇಳ್ತಾನ, ಏ ಕೊಂತವ, ಹಗಲು ಹನ್ನೆರಡು ವರ್ಷ ಇರುಳು ಹನ್ನೆರಡು ವರ್ಷ ಮಾವನ ಚೆಲುವ ಭಾವನ ಅವತಾರ ನನ್ನ ಹೊಟ್ಟಿಲೆ ನೀನೇ ಹುಟ್ಟಿ ಬರ್ಬೇಕಂತೇಳಿ ನನ್ನ ಭಕ್ತಿ ಮಾಡಿದಿ.
ಏನತ್ತ? ಆಹಾ ಆಹಾ
ನಿನ್ನ ಭಕ್ತಿ ಸತ್ಯದ, ನಿನ್ನ ಭಕ್ತಿ ಹಣ್ಣಾಗ್ಯದ, ನಸ್ಕಿಗೆ ಬಾ ಅಂತೇಳಿ
ಕೊಂತೇವ್ ಹೇಳ್ದ ಮೋಕ್ಷಿದ್ದ.
ಆಶೀರ್ವಚನ ಕೊಟ್ಟ.
ಹೌದು ಹೌದು ಹೌದು.
ಆದ್ರ ಕೊಂತೆವಾಯಿ ನಿದ್ದೆತ್ತಿ ನಸ್ಕಿಗೆ ಏಳಿಲ್ಲ.
ಹಾ ಹಾ ಹೌದು ಹೌದು ಹೌದು.
ಹೌದಲ್ಲ?
ಹಾ
ನಸ್ಕಿಗೆ ಏಳಾರ ಬಟ್ಟಕ್ಕ ಏನ್ ಮಾಡಿದಳು ಪದ್ಮವಾಯಿ? ಪ್ರಯತ್ನದಿಂದ ಕನಬಾಯಿ ಕಳಿಸಿದಳು.
ಹೌದು ಹೌದು.
ಹೌದಲ್ಲ?
ಹಾ
ಕನಬಾಯಿಗೆ ಕಳಿಸಿ ಕನಬಾಯಿ ಫಲ ತೋಣ ಬಂದಳು.
ಹೌದ್
ತೋಡು ಬರೋದ್ರೊಳಗ ಸಮಯ ಮುಗಿದಿತ್ತು.
ಹೌದಾ
ಕೊಂತೆವಾಯಿ ಎದ್ದು ನನ್ನ ಮಾವು ಕರೆದಿದ, ನನಗೆ ಫಲ ಕೊಡ್ತೀನಿ ಅಂದಿದ, ಹೋಗ್ಬೇಕಂತೇಳಿ ಗಡಬಡಿಸಿ ಗಡಬಡಿಸಿ ಮಾಯದ ಗುಡ್ಡಕ್ಕೆ ಹೋದಳು.
ಹೌದ್ ಹಾ ಹಾ ಹೌದು ಹೌದು ಹೌದು
ಮಾವಿಗೆ ಕೇಳ್ತಾಳೆ, ಮಾವ ನೀ ಹೇಳಿದ ಪ್ರಕಾರ ಮಾಯದ ಗುಡ್ಡಕ್ಕೆ ಬಂದಿದ್ದ, ನನಗೆ ಫಲ ಕೊಡು ಅಂತ.
ಹೌದು ಹೌದು.
ಏ ಕುಂತುಬಾಯಿ, ಮಿಂಚಿ ಹೋದ ಮಾತಿಗೆ ಚಿಂತಿಸಿ ಫಲ ಇಲ್ಲವಾ?
ಹಾ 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 ಹಾ
ನೀ ಸಮಯ ಮಾಡಿ ಬಂದಿದಿ, ನಿನಗ ಕೊಡು ಫಲ ಕನಬಾಯಿ ಕೊಟ್ಟಾಳ.
ಹೌದು ಹೌದು ಹೌದು.
ಅವಾಗ ನನ್ನ ತಾಯಿ ಕುಂತುಬಾಯಿ ಹೇಳ್ತಾಳ, ಮಾವ ಹಗಲು ಹನ್ನೆರಡು ವರ್ಷ ಇಲ್ಲ ಹನ್ನೆರಡು ವರ್ಷ ಮಾಡು ಭಕ್ತಿಗೆ ಏನಾಯ್ತು ಮಾವ, ಏನಾಯ್ತು?
ಏನತ್ತ? ಹಾ ಹಾ
ನಾ ಪ್ರಯತ್ನದಿಂದ ನಿನ್ನಲ್ಲಿ ದುಡಿಬೇಕ ದುಡಿದಿದ ಮಾವ, ನನಗೆ ಯಾಕೆ ಫಲ ಕೊಡ್ಲಿಲ್ಲ ಮಾವ ಅಂತೇಳಿ ದುಃಖ ಮಾಡಿ ಇನ್ನೇನು ಮಾಯದ ಗುಡ್ಡ ಇಳಿತಿದ್ಳು.
ಹಾ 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 ಹಾ
ಅವಾಗ ನನ್ನ ಯೋಗಿ ನಾವು ಅಂಶದ ಮತ್ತೆ ಹೆಂಗ ಪ್ರಯತ್ನ ಮಾಡ್ತಾನ ನೋಡ್ರಿ.
ಹೆಂಗ್ರಿ?
ಏ ಕುಂತುಬಾಯಿ, ದುಃಖ ಮಾಡಬೇಡವಾ, ದುಃಖ ರೋಜನ ಮಾಡಬೇಡ, ನಿನ್ನ ಹೊಟ್ಟಿಲೆ ಫಲ ಸಂತಾನ ಕೊಟ್ಟಿಲ್ಲ ಅಂತೇಳಿ ದುಃಖ ಮಾಡಬೇಡ.
ಆಹಾ ಆಹಾ ಆಹಾ
ಹಡದಕ್ಕಿ ಕನಬ ಯಾವುದು ಪಡದಕ್ಕಿ ಕೊಂತೇವತ್ತೇಳಿ ಜಗತ್ತಿನೊಳಗ ನಾಮಿಡ್ತಾ
ಹೌದು, ಹದಿಮೂರು ದಿವಸದ ಕಂದು ನಿನ್ನ ಕೈವಶ.
ಹುಟ್ಟಿದ ಕೂಸ ಹದಿಮೂರು ಜನಕ್ಕೆ ನನ್ನ ಕೈವಶ ಮಾಡ್ತಾ ನಿನ್ನ ನೆಲ್ಲಕ್ಕಿ ಬಾಲಾಗಲಿ ಪಲ್ಲಕ್ಕಿ ಪಲ್ಲಾಗಲಿ ಜಗತ್ತದೊಳಗ ಕೊಯ್ತಿ ಕುಮಾರ ಮಲಕಾರ ಸಿದ್ಧ ತಿಳಿ ಸಿದ್ಧಟಿಗಿರ್ತಾನ ನಾನು ನೋಡ್ರಿ ಪುಣ್ಯ.
ಹಾ ಹಾ ಹೌದು ಹೌದು ಹೌದು.
ಇದು ಸಿದ್ದು ಮುತ್ಯ ಮಾಡಿರ್ತಕ್ಕಂಥ ಪ್ರಯತ್ನ ಆದ್ರಿ ಸಿದ್ದು ಮಾಸ್ತರ್ ಅವರ.
ಹಾ ಹಾ.
ಯಾಕಂದ್ರೆ ಈಗ ನನಗೊಂದು ಇದು ತಿಳಿಯಲ್ದು, ಈ ನಮ್ಮ ಅನಿಲ್ ಅಣ್ಣ ಮತ್ತ ಅವ್ರ ಇನ್ನೊಬ್ಬ ಅಣ್ಣ
ಏನ್ರಿ? ಹಾ ಹಾ ಏನ್ ಮಾಡ್ಲತ್ತಾರ?
ಇಬ್ಬರು ಅಗದಿ ಜವಳ ಪಾಸ್ ಒಂದ್ ಇಬ್ಬರು ನನಗ್ ಫೋನ್ ಹಚ್ಚಿರು, ಇವ್ರೇನು ಸರ್ಕಸ್ ಮಾಡ್ಲತ್ತಾರೋ ಏನ ಡೊಳ್ಳಿನ ಹಾಡಿಕೆ ಹಾಡ್ಲತ್ತಾರೋ.
ಹಾ ಹಾ. ಇಲ್ರಿ ಸರ, ಅವ್ರು ಯಾರ್ಯಾರ ಕಿಶದಾಗ ಎಟ್ಟೆಟ್ಟು ರೊಕ್ಕ ಅದಾವ ನೋಡ್ಲಕ್ ಹೋಗ್ಯಾರ ಕೆಳಗ.
ಬಹುತೇಕ ಇವ್ರು ಬರ್ತಾರ ನನ್ನ ಕಾಯಂ ಸಂತಿಗೆ ಆದಟ್ಟು ಮಂದಿ ಬಿ ಸಲ ಆಗಿಲ್ಲ.
ಹಾ ಹಾ.
ಯಾಕಂದ್ರ ಇದು ಸತ್ಯ ಶರಣರ ಶಿವನಾಮನಂತದ್ ಇದಕ್ಕೊಂದು ಜಗತ್ತದೊಳಗ ಅಪಾರ ಕಿಮ್ಮತ್ತದಪ್ಪ.
ಯಾಕ್ರಿ? ಹಾ ಹಾ.
ಆ ಇದು ಅದು ಏನದು ಕಂಬಿಗೆ ಉಲ್ಟಾ ಮ್ಯಾಗ ಕಾಲ್ ಮಾಡಿ ತಳಗ್ ಚೆಂಡ ಮಾಡಿದ್ರನು ತಾಳಿನ ಅವಾಜ್ ಬ್ಯಾರೆ ಬರ್ತದನು.
ಹಾ ಹಾ.
ನಾ ಇತಿಹಾಸದೊಳಗೆ ಓದಿದ ಮಂಗನಿಂದ ಮಾನವ ಆಗ್ಯಾನ ಅಂತ ಹೇಳಿ ನಾ ಹಿಂದಕ್ಕೆ ಮೂರನೇ ತಿಗೆ ಇತಿಹಾಸ ಒಳಗೆ ಬರ್ತಿ ತಳಗ ಓದಿದ. ಆದ್ರಿ ಅನಿಲ್ ಅಣ್ಣ ಬಾಲ್ಗಾವ ಇವು ಯಾನ್ ಹುಡುಗರು ಬಾರಿಸ್ಲತ್ತಾವಲ್ಲ, ಇತಿಹಾಸ ಓದ್ಲಿಕ್ಕಾಗಿ ಮಂಗನಿಂದ ಮಾನವ ಆಗೋದು ಸತ್ಯದ, ಆದ್ರೆ ಮಾನವನಲ್ಲಿ ಇನ್ನೂ ಮಂಗ್ಯಾನ ಗುಣ ಹೋಗಿಲ್ಲ. ಇದನ್ನು ಅಟ್ಟೆ ಸತ್ಯದ, ಇದನ್ನು ಅಟ್ಟೆ ಸತ್ಯದ.
ಹೌದು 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 ಹೌದು.
ಅಲ್ಲಪ್ಪ ನೋಡ್ರಿ, ನೀವೆಲ್ಲ ಸಿದ್ದು ಮಾಸ್ತರ್ದು ವಜ್ಜ ಮಾಡ್ಬೇಕಂತೇಳಿ ಅದಕ್ಕ ಇದಕ್ಕ ಟಾಂಗಾಸಿ
ಹಾ ಹಾ.
ತಾಳ ಹೊಡಿತೀರಿ ಕರೆ, ಹಂಗಿಲ್ಲೋ. ನೀವು ಮುಂಜಾನೆ ಹಾಡ್ಕಿ ಹೋಗೋ ಮುಂದ ನಿಮ್ಮವ್ವ ಅಪ್ಪ ನಿಮ್ಮ ಹೆಸರು ಮ್ಯಾಗ ಕೂತಿರ್ತಾವ, ಮಗ ಹಾಡ್ಕಿಗೆ ಹೋಗ್ಯದ ಬರ್ತದ ಸಂಜಿಕತ್ತೇಳಿ ನಿಮ್ಮ ಹಾದಿ ಕಾಯ್ತಿರ್ತಾರಪ್ಪ. ಇಲ್ಲಿ ಮಾಸ್ತರ್ ವಜ್ಜ ಮಾಡ್ಲಿಕ್ಕೆ ಹೋಗಿ ಮ್ಯಾಗ ಕಾಲ ತಳಗ ಚೆಂಡ ಮಾಡಿ ಎಲ್ಲರ ಬಿದ್ದು ಸೊಂಟ ಮುರ್ಕೊಂಡ್ರೆ ನಿಮ್ಮ ಭವಿಷ್ಯ ಹಾಳಾಗ್ತದ, ನಿಮ್ಮ ಭವಿಷ್ಯ ಹಾಳಾಗ್ತದ.
ಸರಿ, ನಿಮ್ಮ ಕಾಲಕ್ಕ ಹೌದು, ಕಾಲ ಕೈಯ ಮುರ್ಕೊಂಡ್ರಿ ತಿನ್ನ
ಯಾಕಂದ್ರೆ ಹನ್ನೆರಡು ದೇವರಿಗೆ ಹರಕೆ ಹೊತ್ತು ನಿಮಗ ಏನ್ ಮಾಡಿರ್ತಾರ, ಹಡದಿರ್ತಾರ.
ಆಡದು. ಹೌದು ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಇನ್ನ ಮುಂದದ ವಿಷಯ ಮುಂದೆಲ್ಲ ಆಯ್ತು ನೋಡ್ರಿ.
ಹಾ ಹಾ. ಹಾ ಹೇಳ್ರಿ. ಹೌದು.
ಭಕ್ತರ ಭಾವಕ ಮೆಚ್ಚನವರ ಗುಣಕ ಶಿರ್ವಳ ಗೂಳಿ ಮುತ್ಯ ಕಡಕ. ಅರುವಿನ ಜನ್ಮಕ್ಕ ಬಂದು ಗುರುವಿನ ಮರೆತಂದು ಮೊದಲ ಮುರಿದಾನೋ ಹೆಡಕ.
ಗುರು ಸೇವೆದಾಗ ಇರಬೇಕು ಒಲಕ, ಮೊದಲ ಮಾಡತ ಮನಸ್ಸಿನ ಜಳಕ, ಕಲಚಿ ಬಿಡ್ತಾನ ಚೋಕ. ಭವ ಬಂಧನದೊಳು ಶೇಕವ ಜಾಡಬೇಡ, ಮಾಡ್ತದ ಕಡಿಯಾಕ.
ಏ ದಸ್ತಪ್ಪ ಹುಟ್ಟಿ ಬಂದು ಇಸ್ಲಾಂ ಧರ್ಮಕ ಹೇಸಿ ಸಂಸಾರೆಂದು ಹೇಸಿಕೊಂಡ ಶರವಿಟ್ಟ ಗುರುಪಾದಕ.
ಮನಕ
ಮಹಾರಾಜ ತನ್ನ ಮೈ ಮತ್ತರುತಹನ ಮುರುಗನೂರ ಮಟಕ.
ಗುರು ಸೇವೆದಾಗ ಇರಬೇಕು ಉಲಕ, ಮೊದಲ ಮಾಡತ ಮನಸ್ಸಿನ ಜಳಕ, ಕಲಚಿ ಬಿಡ್ತಾನ ಜೋಕ. ಭವ ಬಂಧನದೊಳು ಸೇಕವ ಜಡಬೇಡ ಮಾಡ್ತಾನ ಕಡಿಯಾಕ.
ಮುಮ್ಮೆಟ ಗುಡ್ಡಕ ಅಮ್ಮಗೆ ಮಾಲಕ ನಮ್ ನಿಮ್ಯಾಗ ಮುತ್ಯನ ಬೆಳಕ. ಗುರುವ ಮದ ಗೊಡ್ಗ ಕೈ ಮಾಡಿ ಕರೆದು ಮಠದಾಗಿರುವಂದನೋ ಎಡಕ.
ಗುರು ಸೇವೆದಾಗ ಇರಬೇಕು ಉಲಕ, ಮೊದಲ ಮಾಡತ ಮನಸ್ಸಿನ ಜಳಕ, ಕಲಚಿ ಬಿಡ್ತಾನ ಜೋಕ. ಭವ ಬಂಧನದೊಳು ಸೇಕವ ಜಡಬೇಡ ಮಾಡ್ತಾನ ಕಡಿಯಾಕ.
ಏ ಮುಮ್ಮೆಟ ಗುಡ್ಡಕ ಅಮ್ಮಗೆ ಮಾಲಕ ನಮ್ ನಿಮ್ಯಾಗ ಮುತ್ಯನ ಬೆಳಕ. ಗುರುವ ಮದ ಗೊಡ್ಗ ಕೈ ಮಾಡಿ ಕರೆದು ಮಠದಾಗಿರುವಂದನೋ ಎಡಕ.
ಗುರು ಸೇವೆದಾಗ ಇರಬೇಕು ಉಲಕ, ಮೊದಲ ಮಾಡತಮ್ಮ ಮನಸ್ಸಿನ ಜಳಕ, ಕಳಚಿ ಬಿಡ್ತಾನ ಜೋಕ. ಭವ ಬಂಧನದೊಳು ಸೇಕವ ಜಡಬೇಡ ಮಾಡ್ತಾನ ಕಡಿಯಾಕ.